ಒಂದಾನೊಂದು ಕಾಲದಲ್ಲಿ ಭೀಂಪುರ ಎಂಬ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರಮೇಶ, ಸುರೇಶ ಎಂಬ ಇಬ್ಬರು ಅಣ್ಣ ತಮ್ಮಂದಿರು ವಾಸಿಸ್ತಾ ಇದ್ರು. ಇಬ್ಬರ ಸ್ವಭಾವ ಕೂಡ ವಿಭಿನ್ನವಾಗಿತ್ತು. ರಮೇಶ ತುಂಬಾನೇ ಪಾಪದ ವ್ಯಕ್ತಿ ಹಾಗೂ ಮುಗ್ಧ ಸ್ವಭಾವದವನು. ಆದರೆ ಸುರೇಶ ತುಂಬಾನೇ ದುರಾಸೆ ಉಳ್ಳವನು. ಇಬ್ರು ಕೂಡ ಭೀಂಪುರದಲ್ಲಿ ತಮ್ಮ ಅಜ್ಜಿಯ ಜೊತೆಯಲ್ಲಿ ವಾಸಿಸ್ತಾ ಇದ್ರು. ಅಜ್ಜಿ ತುಂಬಾನೇ ವಯಸ್ಸಾಗಿದ್ದವಳು. ಅವಳು ತೀರಿ ಹೋಗೋಕ್ಕಿಂತ ಮೊದಲು ತನ್ನ ಆಸ್ತಿಯನ್ನ ಇಬ್ಬರೂ ಕೂಡ ಸಮನಾಗಿ ಹಂಚಿ ಸಹಬಾಳ್ವೆಯನ್ನ ನಡೆಸಿ ಅಂತ ಹೇಳಿ ತೀರ್ಕೊಂಡಿದ್ಲು. ಇದಾದ ಕೆಲವು ದಿನಗಳ ನಂತರ ಇಬ್ಬರು ಕೂಡ ಆಸ್ತಿಯನ್ನ ಪಾಲು ಮಾಡಲು ನಿರ್ಧರಿಸಿದ್ರು. ಮನೇಲಿ ಒಂದೇ ಹಾಸಿಗೆ ಇತ್ತು. ಸುರೇಶ ಹೇಳ್ದ, ರಾತ್ರಿ ಹೊತ್ತು ಇದರಲ್ಲಿ ನಾನು ಮಲ್ಕೋತೀನಿ, ಹಗಲು ಹೊತ್ತು ನೀನು ಮಲ್ಕೋ ಅಂತ. ಮುಗ್ಧ ರಮೇಶ ಅದಕ್ಕೆ ಒಪ್ಕೊಂಡ. ತೋಟದಲ್ಲಿ ಒಂದೇ ಒಂದು ಮಾವಿನ ಹಣ್ಣಿನ ಮರ ಇತ್ತು. ಸುರೇಶ ಹೇಳ್ದ, ನನಗೆ ಮೇಲಿನ ಭಾಗದ ಮಾವಿನ ಮರ, ನಿನಗೆ ಕೆಳಗಿನ ಭಾಗದ ಮಾವಿನ ಮರ ಅಂತ. ಪಾಪ ರಮೇಶ ಆಗ ಕೂಡ ತನ್ನ ಅಣ್ಣ ಸುರೇಶನ ಮಾತನ್ನು ಒಪ್ಕೊಂಡ. ನಂತರ ಹೊಲದ ಸರದಿ ಬಂತು. ಸುರೇಶ ತುಂಬ ಜಾಗವನ್ನು ತಗೊಂಡು ರಮೇಶನಿಗೆ ಸ್ವಲ್ಪ ಜಮೀನನ್ನೇ ನೀಡ್ದ. ಸುರೇಶ ಆರಾಮವಾಗಿ ಹಾಸಿಗೆಯ ಮೇಲೆ ಕೂತ್ಕೊಂಡು ರಾತ್ರಿ ಊಟ ಮಾಡ್ತಾ ಇದ್ದ, ವಿಶ್ರಾಂತಿಯನ್ನ ಪಡ್ಕೋತಾ ಇದ್ದ. ಆದರೆ ರಮೇಶನಿಗೆ ಆ ಅವಕಾಶ ಇರಲಿಲ್ಲ. ಪ್ರತಿದಿನ ಹೊಲಕ್ಕೆ ಹೋಗಿ ತನ್ನ ಮಾವಿನ ಮರದ ಬುಡಕ್ಕೆ ಮಣ್ಣು, ಗೊಬ್ಬರ, ನೀರು ಎಲ್ಲಾನು ಹಾಕಿ ಚೆನ್ನಾಗಿ ನೋಡ್ಕೋತಾ ಇದ್ದ ರಮೇಶ. ಅದು ಉತ್ತಮ ಫಸಲನ್ನ ಕೂಡ ನೀಡ್ತಾ ಇತ್ತು. ಅದನ್ನ ಸುರೇಶ ಕಿತ್ತು ಮಾರಿ ಹಣ ಗಳಿಸ್ತಾ ಇದ್ದ. ಮುಗ್ಧ ರಮೇಶ ಹೊಲದಲ್ಲಿ ಚೆನ್ನಾಗಿ ಕಷ್ಟಪಟ್ಟು ದುಡಿತಾ ಇದ್ದ. ಅಲ್ಲದೆ ಅವನಿಗಿದ್ದ ಹೊಲದಲ್ಲಿ ನದಿ ಹರಿತಾ ಇದ್ದಿದ್ರಿಂದ ಅದರ ಬದುವನ್ನ ಕೂಡ ಅವನೇ ಕಟ್ಟಬೇಕಿತ್ತು. ಅದರ ನೀರನ್ನ ಕೂಡ ಅವನು ಸುರೇಶನ ಹೊಲಕ್ಕೆ ಬಿಡಬೇಕಿತ್ತು. ರಮೇಶನ ಈ ಕೆಲಸದಿಂದ ಕೂಡ ಸುರೇಶನಿಗೆ ಯಾವುದೇ ಕೆಲಸ ಇರಲಿಲ್ಲ. ಅವನ ತೋಟಕ್ಕೆ ಕೂಡ ಇವನೇ ನೀರನ್ನು ಹಾಯಿಸಬೇಕಾಗಿತ್ತು. ಒಂದಿನ ರಮೇಶ ಹೊಲದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಒಬ್ಬ ಸ್ವಾಮೀಜಿ ಬಂದ. ಏನ್ ಮಗು, ತುಂಬಾನೇ ಕಷ್ಟಪಡ್ತಾ ಇದೀಯಾ, ತುಂಬಾನೇ ಆಯಾಸಗೊಂಡಿರೋ ಹಾಗೆ ಕಾಣ್ತಿದ್ಯಾ, ಏನ್ ವಿಷಯ ಹೇಳು ಅಂತ ಕೇಳ್ದ. ಆಗ ರಮೇಶ ತನ್ನ ಎಲ್ಲ ವಿಷಯಗಳನ್ನ ಹೇಳ್ಕೊಂಡ, ತಾನೆಷ್ಟು ಕಷ್ಟಪಡ್ತಾ ಇದ್ದೀನಿ ಎಲ್ಲವನ್ನ. ಈ ವಿಷಯವನ್ನ ಕೇಳಿಸಿಕೊಂಡಂತಹ ಸ್ವಾಮೀಜಿ, ರಮೇಶ, ನೀನು ಏನು ದುಃಖ ಪಡಬೇಡ, ನಾನು ನಿನಗೊಂದು ಉಪಾಯ ಹೇಳ್ತೀನಿ, ಇದರಿಂದ ನಿನ್ನ ಅಣ್ಣ ಖಂಡಿತವಾಗಿಯೂ ಸರಿಯಾಗ್ತಾನೆ ಅಂತ ಅವನಿಗೆ ಒಂದು ಉಪಾಯವನ್ನ ಹೇಳಿ ಅಲ್ಲಿಂದ ಹೊರಟು ಹೋದ.
ರಮೇಶ ಅಲ್ಲಿಂದ ನೇರವಾಗಿ ತನ್ನ ಮನೆಗೆ ಬಂದ. ಮನೆಗೆ ಬಂದವನೇ ಹಾಸಿಗೆಯನ್ನ ನೀರಿನಲ್ಲಿ ಒದ್ದೆ ಮಾಡಿ ಇಟ್ಟ. ಸುರೇಶ ಬಂದು ಪ್ರಶ್ನಿಸಿದಾಗ ರಮೇಶ ಹೇಳ್ದ, ಹಗಲು ಹೊತ್ತು ನನ್ನ ಅಧಿಕಾರ ಇದೆ ಇದರ ಮೇಲೆ, ನಾನು ಏನಾದರೂ ಮಾಡ್ಬೋದು, ಅದರಂತೆ ತೊಳೆದೆ ಅಂತ ಉತ್ತರಿಸಿದ. ಮರುದಿನ ತನ್ನ ಹೊಲದಿಂದ ಸುರೇಶನ ಹೊಲಕ್ಕೆ ನೀರು ಹಾಯಿಸುವ ಬದುವನ್ನ ರಮೇಶ ಮುಚ್ಚಿಬಿಟ್ಟ. ಕೇಳಿದ್ದಕ್ಕೆ ಪುನಃ ಅದೇ ಉತ್ತರ, ಇದು ನನ್ನ ಹೊಲ, ನನ್ನ ಜಾಗ, ನಾನು ಏನು ಬೇಕಾದರೂ ಮಾಡ್ಬೋದು, ನನಗೆ ಇದರ ಮೇಲೆ ಅಧಿಕಾರ ಇದೆ ಅಂತ. ಈ ಎಲ್ಲದನ್ನ ನೋಡಿ ಸುರೇಶ ಪೇಚಿಗೆ ಬಿದ್ದ. ಇವನನ್ನ ಇನ್ನೂ ಮೂರ್ಖನನ್ನಾಗಿಸೋಕ್ಕಾಗಲ್ಲ ಅಂತ ಅವನಿಗೆ ಗೊತ್ತಾಯಿತು. ಸುರೇಶ ಹೊಲದಲ್ಲಿದ್ದ ಮಾವಿನ ಹಣ್ಣಿನ ಮರದಿಂದ ಮಾವಿನ ಹಣ್ಣನ್ನು ಕಿತ್ಕೋತಿರ್ಬೇಕಾದ್ರೆ ರಮೇಶ ಆ ಮರದ ಬುಡವನ್ನು ಕಡಿಯೋಕೆ ಶುರು ಮಾಡ್ದ. ಸುರೇಶ ಯಾಕೆ ಮರವನ್ನು ಕಡಿತಾ ಇದೀಯಾ ಅಂತ ಪ್ರಶ್ನಿಸಿದ್ದಕ್ಕೆ ರಮೇಶ, ಮರದ ಕೆಳಗಿನ ಭಾಗದ ಅಧಿಕಾರ ನನಗಿದೆ, ನಾನು ಏನು ಬೇಕಾದರೂ ಮಾಡ್ಬೋದು, ಅದರಂತೆ ಅದನ್ನು ಕಡಿತಾ ಇದ್ದೀನಿ ಅಂತ ಉತ್ತರಿಸ್ದ. ಸುರೇಶನಿಗೆ ಆಗ ತಾನು ಮಾಡಿದ್ದ ಮೋಸದ ಬಗ್ಗೆ ಅರಿವಾಯಿತು. ಬೇಡ ರಮೇಶ, ದಯವಿಟ್ಟು ಆ ಮರನ ಕಡಿಬೇಡ, ನಮಗೆ ಇರೋದು ಅದೊಂದೇ ಮರ. ನನಗೆ ತಪ್ಪಿನ ಅರಿವಾಗಿದೆ. ಇನ್ನು ಮುಂದೆ ನಾವು ಎಲ್ಲ ಜಮೀನನ್ನು ಎಲ್ಲವನ್ನು ಕೂಡ ಸಮಾನವಾಗಿ ಹಂಚಿ ಬದುಕೋಣ ಅಂತ ಹೇಳ್ದ. ಅಂದಿನಿಂದ ರಮೇಶ ಸುರೇಶ ಯಾವುದೇ ತಕರಾರಿಲ್ಲದೆ ಸಂತೋಷದಿಂದ ಆ ಊರಲ್ಲಿ ವಾಸಿಸತೊಡಗಿದ್ರು.